ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡೈಲಿ ಬ್ಲಾಗನ್ನು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ರಿಲೇಟಿವ್ಸ್ ಅವ್ರದ್ದು ಮದುವೆ ಇದೆ, ಅದನ್ನು ಅಟೆಂಡ್ ಮಾಡಬೇಕು. ಫಸ್ಟ್ ಈಗ ಚೌಟ್ರಿಗೆ ಹೋಗೋ ಶಾಸ್ತ್ರ ಇರುತ್ತಲ್ಲ, ಹಾಗಾಗಿ ಇವಾಗ ಲೇಟ್ ಆಯಿತು. ನಾನು ರೆಡಿ ಆಗೋಷ್ಟರಲ್ಲಿ ನಮ್ಮ ಅತ್ತೆ ಮಾವ ಎಲ್ಲರೂ ಹೊರಟ್ಬಿಟ್ಟಿದ್ದಾರೆ. ಆ್ಯಂಡ್ ಅವ್ರು ನಮ್ಮ ಅಕ್ಕ ಅವ್ರ ಕಾರಲ್ಲಿ ಹೋಗ್ತಾ ಇದ್ದೀವಿ. ಅವ್ರು ಹೋಗಿದ್ದಾಯಿತು, ನಾವು ಲಾಕ್ ಮಾಡಿಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ನಮ್ಮ ಶುಕಿ ಹಾಲು ಬಟ್ಲಿಲ್ಲದೆ ಖಂಡಿತವಾಗ್ಲೂ ಇರಲ್ಲ, ನಿದ್ದೆ ಬಂದುಬಿಟ್ರೆ ಅಂತ ಅಂದ್ಬಿಟ್ಟು ನಾನು ಹಾಲನ್ನು ತೊಗೊಂಡಿದ್ದೀನಿ. ಜ್ಯುವೆಲ್ಸ್ ಹಾಕೊಂಡಿಲ್ಲ ಅಂತ ನೋಡಬೇಡಿ, ನನ್ನ ಮನೆಗೆ ಹೋಗಿ ನಮ್ಮ ಮಮ್ಮಿ ಮನೆಗೆ ಹೋಗಿ ಹಾಕ್ಕೊಂಡು ಹೋಗಬೇಕು.
ಒಂದು ಸ್ವಲ್ಪ ಬೆಳಗಿನ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಇದು ನಾವು ಬೆಳಗಿನ ಹಾಲೊಟ್ಟೆ ಅರಿಶಿನ ಇಡ್ತಾರಲ್ಲ, ಅದಕ್ಕೆ ನಮ್ಮ ಅತ್ತೆ ಅಟೆಂಡ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾನು ಹೋಗ್ತಾಯಿದ್ದೀನಿ. ಬೆಳಗ್ಗೆನೇ 8 ಗಂಟೆಗೆ ಸೀರೆ ಎಲ್ಲ ಉಟ್ಕೊಂಡು ಒಂದು ಸ್ವಲ್ಪ ಸ್ಟ್ರೆಸ್ ಅನಿಸುತ್ತೆ. ಏನಕ್ಕೆ ಅಂತಂದರೆ ಈ ನಡುವೆ ಎಲ್ಲ ನಾನು ಸೀರೆ ಎಲ್ಲ ಉಟ್ಕೊಂಡಿಲ್ಲ. ಮತ್ತು ಇನ್ನೊಂದು ಏನು ಬೇಕಂತಾರೆ, ಈ ಸೀರೆ ನಾನು ಉಟ್ಕೊಂಡಿದ್ದಾದಮೇಲೆ ಇವತ್ತು ಹೋಲ್ ಡೇ ಪೂರ್ತಿ ನಾನು ಸೀರೆಯಲ್ಲೇ ಇದ್ದೆ. ಆ್ಯಂಡ್ ಸೀರೆಯಲ್ಲೇ ಇರಬೇಕಾಯ್ತು. ಆ್ಯಂಡ್ ಸೀರೆ ರಿಮೂವ್ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ ನನಗೆ. ಹೋಗಿ ಅರಿಶಿನ ಮುಗಿಸ್ಕೊಂಡು ನಾನು ಅಲ್ಲಿನ ಕ್ಲಿಪ್ಪಿಂಗ್ ಎಲ್ಲ ಏನೂ ಆ್ಯಡ್ ಮಾಡಲಿಲ್ಲ ಆ್ಯಕ್ಚುಲಿ.
ನಾನೇನೋ ಸುಮ್ಮನೆ ನೋಡ್ತಾ ಇದ್ದೆ ಅನ್ಕೊಂಡು ಇನ್ನ ಯೋಚನೆ ಮಾಡ್ತಾ ಇದೀನೋ ಹಿಡಿಯೋಣ ಬೇಡ ಅಂತ ಅನ್ಕೊಂಡು. ಇಲ್ಲ ತಿರ್ಗಿಸ್ಬೇಕು. ಇವಾಗ ಬಂದು ಕ್ವಿಕ್ ಏನಾಯ್ತು? ಓಹೋ, ಏನು ಉಕ್ಕಿ ಹರಿತಾರೆ ಪ್ರೀತಿ. ಇವಾಗ ತಾನೇ ಬಂದ್ರಿ ಗೈಸ್. ಬಂದು ಬೇಗ ಬೇಗ ಅಡುಗೆ ಮಾಡ್ತಾ ಇದ್ದೀನಿ. ನಮ್ಮ ಅತ್ತೆ ಮಾವ ಬರ್ತಾರೆ, ಪಾಪ ಅವ್ರು ಇವಾಗ ಬಿಸಿಲಲ್ಲಿ ಹೋಗಿ ಬಂದಿರ್ತಾರಲ್ಲ, ಅದಕ್ಕೆ ಓಡ್ ಬಂದೆ. ಅಲ್ಲಿ ವಿಡಿಯೋ ಏನು ಕ್ಯಾಪ್ಚರ್ ಮಾಡಿಲ್ಲ ನಾನು, ನೋಡೋಣ ಮುಂದೆ ಅಪ್ಕಮಿಂಗಲ್ಲಿ ಕ್ಯಾಪ್ಚರ್ ಮಾಡಿದ್ರು ಮಾಡಬಹುದು. ಫಸ್ಟ್ ಇವಾಗ ಎಲ್ಲ ಕೆಲಸ, ನನಗೂ ಟಯರ್ಡ್ ಆಗ್ಬಿಟ್ಟಿದೆ, ಏನು ಮಾಡೋದು. ಅಷ್ಟು ದೂರದಿಂದ ಹಿಡಿತಾ ಇದ್ರೆ ಹೆಂಗಿರ್ತದೆ ಗೊತ್ತಾ ವಿಡಿಯೋ.
ಸಕ್ಕತ್ತಾಗೈತೆ. ಇಡಿ, ಮಾತಾಡು ಮಾತಾಡು ಇವಾಗ.
ಮೋಟ್ರ್ ಹಾಕೋಗು, ನೀರು ಬಿಸಿನೀರು ಬರ್ತಾ ಇದೆ, ಬಿಸಿನೀರು ಬರ್ತಾ ಇದೆ.
ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲೇನಾ? ಚೆನ್ನಾಗಿ ಬಂದೈತಲ್ಲ.
ಸಖತ್ತಾಗಿ ಬಂದೈತೆ.
ಮದ್ವೆಗಾ?
ಚೆನ್ನಾಗೈತೆ. ಇಷ್ಟುದ್ದ ಕಾಲ.
ಹೂನೆಲೆ ಅದು ಅದು
ಎಲ್ಲ ಶೂ ಹಿಂಗಿಕ್ಕೋ ಸೈಡ್ಕ.
ಅಲ್ಲ, ನಿಮ್ ಪಪ್ಪದು.
ನಾವು ಅರ್ಶಿಣಕ್ಕೆ ಹೋಗಿದ್ದೀವಿ. ಅಷ್ಟರಲ್ಲಿ ಕೊರಿಯರ್ ಬಂತು. ನಮ್ಮ ಮಮ್ಮಿ ಮನೆಗೆ ಈಸ್ಕೊ ಅಂತ ಹೇಳಿದ್ದೆ. ಮತ್ತು ನಮ್ಮ ಮಮ್ಮಿ ಮನೆಗೆ ಹೋಗಿ ಆ ಶೂಸ್ ಎಲ್ಲ ತೊಗೊಂಡು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ಹೇಮಂತ್ ಅವ್ರಿಗೆ ಶೂಸ್ ನಾನು ಏಜಿಯೋದಲ್ಲಿ ಆರ್ಡರ್ ಮಾಡಿದ್ದಿದ್ದು. ಅರೌಂಡ್ 800 ರುಪೀಸ್, 800 ಚೇಂಜ್ ಏನೋ ಆಯಿತು ಅಂತ ಅನ್ಸುತ್ತೆ ಅದಕ್ಕೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅವ್ರಿಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಚೌಟ್ರಿಗೆ ಹೋಗ್ಬೇಕಾದ್ರೆ ಹೇಗೆ ರೆಡಿ ಆದೆ ಆ್ಯಂಡ್ ಕಂಪ್ಲೀಟ್ ಡೀಟೇಲ್ಸ್ನ ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಆ್ಯಂಡ್ ನಾನು ಸಿಂಪಲಾಗೇ ರೆಡಿ ಆಗಿದ್ದು ಕೂಡ, ಆ ಬೇಸ್ ಇದ್ದರೆ ಸಾಕಾಗಿತ್ತು ನನಗೆ. ಆ್ಯಂಡ್ ನೀವು ಪ್ರಾಡಕ್ಟ್ ಲಿಂಕನ್ನು ದಯವಿಟ್ಟು ಕೇಳೋಕ್ಕೆ ಹೋಗಬೇಡಿ. ಏನಕ್ಕೆ ಅಂತಂದರೆ ಪ್ರತಿಯೊಂದು ಪ್ರಾಡಕ್ಟ್ಸು ನೈಕಾದಲ್ಲಿ ಸಿಗೋದಿಲ್ಲ. ನೀವು ಬೇಕು ಅಂತಂದರೆ ನಾನು ನೇಮ್ಸ್ನ ಹೇಳಿರ್ತೀನಲ್ಲ, ಅದು ಸಿಗೋ ಕಡೆ ಚೆಕ್ ಮಾಡಿ ಅಥವಾ ಯಾವುದಾದ್ರೂ ಬೇರೆ ಆಫ್ಲೈನ್ ಸ್ಟೋರ್ಸಲ್ಲಿ ಚೆಕ್ಔಟ್ ಮಾಡಿದ್ರೆ ಖಂಡಿತ ಸಿಗುತ್ತೆ ನಿಮಗೆ.
ಫಸ್ಟ್ ಈಗ ಒಂದು ಸಿಂಪಲ್ ಮೇಕಪ್ ಆಗೋಣ ಅಂತೇಳಿ, ಸಿಂಪಲ್ ಸುಮ್ಮನೆ ಜಸ್ಟ್ ಅಷ್ಟೇನೆ, ಒಂಚೂರು ಕಾಜಲ್ ಮತ್ತು ಲಿಪ್ಸ್ಟಿಕ್ ಅಷ್ಟೇ ಆ್ಯಡ್ ಆನ್ ಮಾಡೋದು. ನಮ್ಮ ಚಿನ್ನಿ ರೆಡಿ ಆಗಿದ್ದಾಯಿತು. ಒಂದು ಶೇಡಿಗೆ ಬಾ, ಶೇಡಿಗೆ ಬಾ ಮಮ್ಮ, ರೆಡಿ ಆಗ್ತೀನಿ. ಈಗ ಎಂಬ್ರಿಯಾಲಸಿಸ್ದು ಸ್ವಲ್ಪ ಏನಿದು ಮಾಯ್ಶ್ಚರೈಸರ್ ಕಮ್ ಪ್ರೈಮರ್ನ ಬಳಸ್ಕೊತಾ ಇದ್ದೀನಿ. ನಂಗೆ ಸಿಂಪಲಾಗಿ ಸಾಕು, ಜಸ್ಟ್ ಆಚೆ ಹೋಗೋಕ್ಕಷ್ಟೇ.
ಒಡವೆ ಒಂದೆರಡು ನಾವು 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 ನಾನು ನೀನು ಅವ್ನು ಕಳಿಸ್ಬಿಡ್ತೀನಿ.
ಯಾಕ? ಹಾಂ,
ಅವ್ರಿಗೆ ಫೋನ್ ಮಾಡ್ತಾ ನಿಮ್ಮ ಮೇಡಮ್.
ಕ್ರೇಲಾನ್ ಪ್ಯಾಲೆಟಿಂದ ನಾನು DFD ಶೇಡನ್ನು ತೊಗೊಂಡಿದ್ದೀನಿ. ಜಸ್ಟ್ ಸಿಂಪಲಾಗಿ ಒಂಚೂರು ಕವರೇಜ್ ಕೊಟ್ಕೊಡೋಣ ಅಂತ ಹೇಳಿ. ನಂಗೆ ಇಲ್ಲಿ ಮಿರರ್ ಇದೆ, ನಾನು ಅಲ್ಲಿ ಮಾಡ್ಕೋತಿದ್ದೀನಿ. ಪ್ಲೀಸ್ ನನ್ನ ಬ್ಯಾಕ್ಗ್ರೌಂಡನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡಿ, ಓಕೆನಾ? ಏನಿಲ್ಲ, ಜಸ್ಟ್ ಲೈಟಾಗಿ ನಾನು ಈ ಡಾರ್ಕ್ ಸ್ಪಾಟ್ಸು ಅದು ಇದನ್ನೆಲ್ಲ ಸ್ವಲ್ಪ, ಸ್ಪಾಟ್ಸ್ ಏನಿಲ್ಲ ನನಗೆ, ಸ್ವಲ್ಪ ಡಾರ್ಕ್ ಏರಿಯಾನ ನಾನು ಲೈಟಾಗಿ ಕವರ್ ಮಾಡ್ಕೋತಾ ಇದ್ದೀನಿ ಅಷ್ಟೇನೆ, ಸಾಕು ನನಗೆ. ನೆಕ್ಸ್ಟು ಹುಡಾ ಬ್ಯೂಟಿ ಇದು ಲೂಸ್ ಪೌಡರ್ ಬಳಸ್ಕೊತಾ ಇದ್ದೀನಿ. ಲೂಸ್ ಪೌಡರ್ನ ತಗೊಂಡು ಚೆನ್ನಾಗಿ ನಾನು ಅದನ್ನು ಕವರ್ ಲಾಕ್ ಮಾಡೋ ರೀತಿ ಇದು. ಬೇಸಿಕಲಿ ಲೂಸ್ ಪೌಡರಲ್ಲಿ ನಾವು ಏನೇ ಕನ್ಸೀಲರ್ ಆಗಿರಲಿ, ಫೌಂಡೇಶನ್ ಆಗಿರಲಿ, ಏನೇ ಒಂದು ಆಗಿರಲಿ, ಅದನ್ನು ಆನ್ the point, ಅದನ್ನ ಆನ್ ಪ್ಲೇಸ್ ನಾವು ಅದನ್ನು ಲಾಕ್ ಮಾಡೋಕ್ಕೆ ಈ ಲೂಸ್ ಪೌಡರ್ನ ಬಳಸ್ತೀವಿ ಅಷ್ಟೇನೆ. ಬಟ್ ಆದರೆ ಈ ಹುಡಾ ಬ್ಯೂಟಿ ಲೂಸ್ ಪೌಡರ್ ಇದೆಯಲ್ಲ, ಫ್ಯಾಂಟಾಸ್ಟಿಕ್, ತುಂಬ ಚೆನ್ನಾಗಂದರೆ ನನಗೆ ಇಷ್ಟು ದಿವಸ ಕ್ರೇಲಾನ್ ಇಷ್ಟ ಆಗ್ತಿತ್ತು, ಓಕೆನಾ? ಈಗಂತೂ ನಂಗೆ ಇದು ತುಂಬ ಇಷ್ಟ ಆಗ್ಬಿಟ್ಟಿದೆ. ಎಲ್ಲ ಪ್ರೈಸ್ಗೂ ಇದೆ, ಯೂಸ್ ಮಾಡ್ತಾ ಇದ್ದೀನಿ ಕೂಡ. ಇತ್ತೀಚೆಗೆ ಒಂದು ಶೂಟ್ಗೆ ಹೋಗಿದ್ವಿ, ನೆನಪಿರುತ್ತೆ ಅನ್ಸುತ್ತೆ, ನೋಡೋರಿಗೆ ಗೊತ್ತಿರುತ್ತೆ. ಅಲ್ಲಿ ಕಂಪ್ಲೀಟಾಗಿ ಈಗ ಎಲ್ಲರಿಗೂ ಗೊತ್ತು, ಬೆಂಗಳೂರಲ್ಲಿ ಆಗಿರಲಿ ಎಲ್ಲೇ ಎಲ್ಲೇ ಆಗಿರಲಿ, ತುಂಬ ವಿಪರೀತ ಬೆವರು, ವಾ ಎಂಥ ಬಿಸಿ ಅಂದರೆ ಹೇಳೋಕ್ಕೆ ಆಗಲ್ಲ, ಆ ಥರ ಬಿಸಿ ಇದೆ. ಆ ಥರ ಬಿಸಿಯಲ್ಲೂ ಕೂಡ ಅದು ಎಷ್ಟು ಚೆನ್ನಾಗಿ ಮೇಕಪ್ ಕೂತ್ಕೊಂಡಿತ್ತು ಅಂತಂದರೆ, ಶುಕಿ ನೋಡಿ ಹೆಂಗೆ ನಾನು ವಿಡಿಯೋ ಮಾಡೋಕ್ಕಾಗುತ್ತೆ ಹೇಳಿ ನೀವೇ. ನನ್ನ ಪ್ರಾಬ್ಲಮ್ಮು ಹೇಳೋಕ್ಕೆ ಆಗಲ್ಲ, ಆ ಥರ ಮಾಡ್ತಾಳೆ ಅವಳು. ಅದು ಈ ಮೇಕಪ್ ನೋಡ್ಬಿಟ್ರೆ ಅಂತೂ ನನ್ನ ತಲೆನ ಚಿತ್ರಾನ್ನ ಮಾಡ್ಬಿಡ್ತಾಳೆ. ನೋಡಿ ಹೆಂಗೆ ಮಾತಾಡ್ತಾಳೆ. ಹಾಯ್ ಗೈಸ್ ನೋಡಿ, ಹಾಯ್ ಗೈಸ್ ನೋಡಿ, ಚಿನ್ನೆ ಬ್ಲೇಸ್.
ನಾನೀಗ ನೆಕ್ಸ್ಟ್ ಬಂದ್ಬಿಟ್ಟು ಈ ಬ್ಯೂಟಿ ಗ್ಲೇಸ್ಡ್ ಪ್ಯಾಲೆಟಿಂದ ವೆರಿ ಲೈಟ್ ಕಲರ್ ಯಾವುದಾದ್ರೂ ಇದರಲ್ಲಿ ಒಂದು ಲೈಟರ್ ಶೇಡ್ನ ತೊಗೊಂಡು, ಯಾವ್ದು ತೊಗೋತೀನೋ ಗೊತ್ತಿಲ್ಲ ನನಗೆ, ಹಾಂ ಇದು ತೊಗೊಳ್ಳೋಣ, ಚೆನ್ನಾಗಿರತ್ತೆ. ಇದನ್ನು ತೊಗೊಂಡು ಜಸ್ಟ್ ಬ್ರಷಲ್ಲಿ ಡ್ಯಾಬ್ ಮಾಡಿ ಎಕ್ಸಸ್ಸನ್ನು ತೆಗೆದು ಐಲಿಡ್ ಮೇಲೆ ವೆರಿ ಲೈಟಾಗಿ ನಾನು ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ, ಸುಮ್ಮನೆ
ನಾನು ಪತ್ತೆ ಇಲ್ಲಮ್ಮ ನೀನು.
ಒಂದು ಶೇಡ್ಗೋಸ್ಕರ ಅಷ್ಟೇ. I magic touch ಪ್ಯಾಲೆಟಿಂದ ನಾನು ಬ್ಲಷನ್ನು ತೊಗೋತಾ ಇದ್ದೀನಿ. ಎಕ್ಸಸ್ನ ಡ್ಯಾಬ್ ಮಾಡಿ ಸ್ವಲ್ಪ ಜಾಸ್ತಿ ಆಯಿತು ಅನ್ಸುತ್ತೆ. ಕಾಜಲ್ ಬಂದು ಹೊಸ ಒಂದು ಕಾಜಲ್ನ ಟ್ರೈ ಮಾಡಿದೆ. ಇಷ್ಟು ದಿವಸ ನಾನು ಮೇಬ್ಲಿನ್ ಮತ್ತು ಏನಪ್ಪ ಲ್ಯಾಕ್ಮೆ ಅವರ ಕಾಜಲ್ಸನ್ನ ಯೂಸ್ ಮಾಡ್ತಿದ್ದೆ. ಈಗ ರೀಸೆಂಟಾಗಿ ನಾನು ಈ ರೀಕೋಡ್ ಎಂಬುವಂಥ ಬ್ರ್ಯಾಂಡಿಂದ ನಾನು ಕಾಜಲ್ನ ಪರ್ಚೇಸ್ ಮಾಡಿದೆ. ಇವಳಂತೂ ನನಗೆ ಕಾಟ ಕೊಡ್ತಾಳೆ ಸೀರಿಯಸ್ಲಿ ಗೈಸ್. ಈ ಕಾಜಲ್ಲು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಾದರೂ ಒಂದು ಒಳ್ಳೆ ಪಿಗ್ಮೆಂಟೆಡ್ ಕಾಜಲ್ನ ನೋಡ್ತಿದ್ದೀನಿ ಅಂತಂದರೆ ಖಂಡಿತ ಈ ಕಾಜಲ್ನ ಟ್ರೈ ಮಾಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಟ್ ಪ್ರೈಸಿ ಅರೌಂಡ್ 499 ಏನೋ ಆಗುತ್ತೆ. ಬಟ್ ಆದರೆ ತುಂಬ ಚೆನ್ನಾಗಿದೆ ಗೈಸ್. ಟ್ರಸ್ಟ್ ಮೀ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಚಿನ್ನ ಸುಮ್ಮನೆ ಇರ್ಕಂದ. ನನಗೆ ಕಾಜಲ್ ಅಂದರೆ ತುಂಬ ಇಷ್ಟ. ಮಸ್ಕಾರ ಮತ್ತು ಕಾಜಲ್ ಅಂದರೆ ತುಂಬ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ನನಗೆ. ಇದಿಲ್ಲದೆ ನಾನು ಇರೋದೇ ಇಲ್ಲ. ಕಾಲೇಜ್ ಡೇಸಲ್ಲಂತೂ ಅಯ್ಯೋ ಕೇಳೇಬೇಡಿ ನನ್ನನ್ನು. ಕಾಜಲ್ ಮಸ್ಕಾರ ಅಂದರೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಈಗ ಮಸ್ಕಾರ ಹಾಕೋತಾ ಇದ್ದೀನಿ. ನನಗೇನು ಐಲೈನರ್ ಅಷ್ಟಕ್ಕಷ್ಟೇ, ನಾನು ಟ್ರೈಯೇ ಮಾಡೋಕ್ಕೋಗಲ್ಲ, ನಂಗೆ ಇಷ್ಟನೂ ಆಗಲ್ಲ ಅದು. ಒಂದ್ಸತಿ ಕಾಲೇಜಲ್ಲಿರ್ಬೇಕಾದ್ರೆ ಏನೋ ಟ್ರೈ ಮಾಡಿಬಿಟ್ಟು ನನ್ನ ಒಳ್ಳೆ ಪಿಟ್ ಒಂದೊಂಥರ ಹಿಂಗೆ ಅದೇನೋ ನಂಗೆ ಇಷ್ಟ ಆಗಲ್ಲ ಅಷ್ಟೇ. ಅದು ನನ್ನ ಮುಖಾನೇ ಚೇಂಜ್ ಆಗಿಬಿಟ್ಟಿತ್ತು. ಅವತ್ತಿಂದ ನಾನು ಅದನ್ನು ಟ್ರೈಯೂ ಮಾಡೋಕ್ಕೆ ಹೋಗಲಿಲ್ಲ, ನಂಗೆ ಇಷ್ಟನೂ ಆಗೋದಿಲ್ಲ. ಇನ್ಸೈಟ್ ಲಿಪ್ಸ್ಟಿಕ್ಸ್ನ ಬಳಸ್ತಾ ಇದ್ದೀನಿ. ಇದು ಅಷ್ಟೇ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸಾಕು ಈ ಶೇಡು. ಈ ಬ್ಯೂಟಿ ಗ್ಲೇಸ್ ಪ್ಯಾಲೆಟಿಂದಾನೇ ಈ ಡಾರ್ಕರ್ ಶೇಡ್ಸ್ ಇರುತ್ತೆ ಇಲ್ಲಿ. ಇದು ತುಂಬಾ ಚೆನ್ನಾಗಿದೆ ಪ್ಯಾಲೆಟ್ ಆ್ಯಕ್ಚುಲಿ. ನಾನು ಇಲ್ಲಿ ಸ್ವಲ್ಪ ಐಬ್ರೋಸ್ನ ಫಿಲ್ ಮಾಡ್ಕೋತೀನಿ ಆಚೆಗೆ. Thank you. ಹಾಂ ಸರಿ ನೋಡಿ ಗೈಸ್, ನಾನು ರೆಡಿ ಮಾಡಿದ್ರೆ ಹೆಂಗೆ ಮಾಡ್ಕೊಂಡ್ಲು. ಇರು, ತಾಳು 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 ತಾಳು, ನೀನು ಮಾಡ್ತೀನಿ.
ಐಬ್ರೋಸ್ನ ಯಾವಾಗಲೂ ಅಷ್ಟೇ, ಐಬ್ರೋಸ್ನ ಫಿಲ್ ಮಾಡಬೇಕಾದ್ರೆ ಇಲ್ಲಿ ನಮಗೆ ಲೆಸರ್ ಅಮೌಂಟ್ ಕೂದಲಿರುತ್ತೆ ಈ ಕಾರ್ನರ್ಸಲ್ಲಿ. ಆರ್ಚಿಂದ ಸ್ಟಾರ್ಟ್ ಮಾಡಬೇಕು ಅಥವಾ ಕೆಳಗಡೆಯಿಂದ ಸ್ಟಾರ್ಟ್ ಮಾಡಬೇಕು, ಅವಾಗ ಪರ್ಫೆಕ್ಟಾಗಿ ಬರುತ್ತೆ ನಿಮಗೆ ಐಬ್ರೋಸು. ಅಲ್ಲೊಂದು ಸ್ಪೇಸ್ ಇದೆಯಲ್ಲ, ಅದನ್ನು ಫಿಲ್ ಮಾಡ್ಕೊತೀನಿ, ಸಾಕು. ಈಗ ಈ ಸ್ಪೂಲಿ ಬರುತ್ತಲ್ಲ ಈ ರೀತಿದ್ದು, ಇದನ್ನು ತಗೊಂಡು ನೀಟಾಗಿ ಈ ರೀತಿ ಬ್ರಷ್ ಮಾಡಿ. ಇದೇ ಸೇಮ್ ಮೆಥಡ್ನ ನಾನು ಈ ಕಡೆ ಫಾಲೋ ಮಾಡ್ತೀನಿ. ಈಗ ಸಣ್ಣದು ಇಟ್ಕೊಳ್ಳೋಣ ಅಂತ ಹೇಳಿ ಚೆನ್ನಾಗಿ ಕಾಣಿಸ್ತಿತ್ತು. ಒಂದು ಬ್ರೈಡ್ಗೆ ಇಟ್ಟಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗಾಗಿ ನಾನು ಟ್ರೈ ಮಾಡೋಣ ಅಂತ. ಕೊಡಿಲಿ ಬಟ್ಟನ್ನ ನಾವು ಮೇಲೇನೆ ಸ್ವಲ್ಪ ಜಾಸ್ತಿನೇ ಮೇಲೆ ಇಡ್ತೀವಿ, ಅದೇನೋ ಅಭ್ಯಾಸ ಆಗ್ಬಿಟ್ಟಿದೆ ನಮಗೆ. ನಮ್ಮ ಮಮ್ಮಿ ಇಟ್ಟು ಇಟ್ಟು ನಾನು ಇಲ್ಲಿ ಕ್ಯಾಮ್ರಾ ಬಿಟ್ಟು ಇಲ್ಲಿ ನೋಡ್ಕೊಂಡು ಮಾತಾಡ್ತಾ ಇದ್ದೀನಿ. ಲಾಸ್ಟ್ ಸ್ಟೆಪ್ ಬಂದು ಸೆಟ್ಟಿಂಗ್ ಸ್ಪ್ರೇ ಫಿಕ್ಸರ್ನ ಯೂಸ್ ಮಾಡ್ತಾ ಇದ್ದೀನಿ ಕಲರ್ ಬ್ರ್ಯಾಂಡಿಂದ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಕಂಪ್ಲೀಟ್ಲಿ ಸ್ವೆಟ್ ಪ್ರೂಫ್ ಆಗಿ ವರ್ಕ್ ಮಾಡುತ್ತೆ. ಸಾಕು. ಈ ಸೆಟ್ಟಿಂಗ್ ಸ್ಪ್ರೇ ಮೇಲೆ ಮ್ಯಾಕ್ ಅವರ ಸೆಟ್ಟಿಂಗ್ ಸ್ಪ್ರೇನ ಯೂಸ್ ಮಾಡ್ತೀನಿ. ಸಾಕು, ಡನ್. ಹೊರಡೋದೇನು ಹೇರ್ ಸ್ಟೈಲ್ ಮಾಡ್ಕೋಬೇಕಲ್ವ. ನೋಡಿ ಗೈಸ್, ಏನು ತೊಂದರೆ ಕೊಡ್ತಾಳೆ ನೋಡಿ ಗೈಸ್. ಇಲ್ಲಿ ನೋಡಿ, ಅದೇನು ಚಿನ್ನನಾ, ಚಿನ್ನ ಕೊಂಡಕ್ಕಾಗ್ತಾ ಇಲ್ಲ, ಎಂಥ ಕೆಲಸ ಕೊಡ್ತಾಳೆ ನೋಡಿ. ಇದು ನನ್ನ ಜುಮ್ಕಿ, ನನ್ನ ಮದುವೆ ಟೈಮಲ್ಲಿ ನಮ್ಮಮ್ಮ ಕೊಡ್ಸಿರೋಂಥ ಜುಮ್ಕಿ. ನಾನು ಈಗಾಗಲೇ ಇದ್ರದ್ದೆಲ್ಲ ವೀಡಿಯೋ ಮಾಡಿದ್ದೀನಿ ಕೂಡ. ಇದನ್ನ ಮತ್ತೆ ನಾನು ಇದನ್ನ ಹಾಕ್ಕೊಂಡಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಇದ್ರ ಡೀಟೇಲ್ಸ್. ಓಕೆ, ಕುತ್ಕೊಂತೀನಿ ಅಂತ ಕುತ್ಕೊಂಡಿದ್ದಾಳೆ. ಬಾರೇ, ಬರಲ್ಲ.
ಈ ಮಗು ಗಾಡಿ ತಗೋತದ.
ನನ್ನ ಮಗಳು ನನ್ನ ಮೇಲೆ ಕೋಪ ಮಾಡ್ಕೊಂಡವಳೆ. ಮುಂದೆ ನನ್ ಮುಂದೆ ಇದ್ದವಳು ಹಿಂದೆ ಬಂದ್ರೆ ಕೋಪ ಮಾಡ್ಕೊಂಡು ಮುಂದಕ್ಕೆ ಹೋದ್ಲು ಇವಾಗ. ಏಯ್, ಮಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ಯಾ? ಏಯ್ ಗುಂಡು, ನೋಡಿದ್ರ ಗೈಸ್, ಮಾತೇ ಆಡ್ತಾ ಇಲ್ಲ ಒಂದೇ ಒಂದ್ ಏಟ್ ಹಾಕಿದ್ದಕ್ಕೆ. ಏಯ್ ಚಿನ್ನೆ, ಕೇರೆ ಇಲ್ಲ.
ಅಷ್ಟೇ ಬಸ್.
ಶುಕಿ ಮಾತಾಡಲ್ಲ, ಶುಕಿ ಮಾತಾಡಲ್ಲ, ಮಮ್ಮ ಹತ್ರ ಮಾತಾಡಲ್ಲ. ಏನಾಯ್ತು
ಹೊಡೆದ್ಲ.
ಅದಕ್ ಮಾತಾಡಲ್ಲ? ಮಾತಾಡಲ್ಲ.
ನನ್ನ ಜೊತೆ ಚಿನ್ನೆ.
ಹಾಂ ಹಾಂ, ಕೊಡ್ತೀನಿ.
ಬಾ ಇಲ್ಲಿ ಹಿಂದೆ ಬಾ, ನಾನ್ ಮುಂದೆ ಬರ್ಲಾ? ನೋಡ್ದರ ಎಷ್ಟ್ ಮಾತ್ರ ಐತೆ. ನಾನೀಗ ನಾನು ನಮ್ಮ ಅಜ್ಜಿ ಮನೆ ಬಂದು, ಅಂದರೆ ನಮ್ಮ ಮನೆಗೆ ಬಂದ್ಬಿಟ್ಟು ನಮ್ಮ ಅತ್ತೆ ಹತ್ರ ಚೈನ್ ಇಸ್ಕೊಂಡೆ ನಾನು. ಇದು ಪಿಂಕ್, ಮುಂಚೆ ಪಿಂಕ್ ಇತ್ತು, ನೀವು ನೋಡಿರ್ತೀರ ಅನ್ಕೊಂತೀನಿ. ಬಟ್ ಆದರೆ ಇವಾಗ ಗ್ರೀನ್ ಚೇಂಜ್ ಮಾಡಿಸ್ಬಿಟ್ಟಿದ್ದಾರೆ, ನಂಗೆ ಗೊತ್ತೇ ಇಲ್ಲ. ಸರಿ ಅಂದ್ಬಿಟ್ಟು ಅದನ್ನೇ ಹಾಕ್ಕೊಂಡೆ. ಇಯರಿಂಗ್ಸ್ ಆಸ್ ಯೂಶುವಲ್ ಇದು ನಾನು ಹಾಕೋತಿದ್ನಲ್ಲ ಈ ಸೆಟ್ಟಿಗೆ. ಇದು ಈ ಥರ ನಾನು ಒಂದು ಮಾಡಿಸ್ಕೋಬೇಕು ಅಂತ ಆಸೆ, ಬಟ್ ಆದರೆ ಸ್ವಲ್ಪ ಇನ್ನೂ ತಾಳ್ಮೆಯಿಂದ ಮಾಡಿಸ್ಕೊಂಡು ಈ ಮಣಿ ಥರ ಬೇಡ, ಫುಲ್ ನೆಕ್ಲೆಸ್ ಮಾಡಿಸ್ಕೊಬಿಡೋಣ ಅಂತ ಆಸೆ ನನಗೆ. ನೋಡೋಣ ಯಾವಾಗ ಟೈಮ್ ಬರುತ್ತೋ.
ಕೋಇನ್ಸಿಡೆಂಟ್ ಅಂತ ಅನ್ಸುತ್ತೆ, ನಾವು ಮೂರು ಜನನೂ ಒಂದೇ ಥರ ಸೀರೆನ ಉಟ್ಕೊಂಡು ಬಂದಿದ್ವಿ. ಆ್ಯಂಡ್ ಒಂದು ಸ್ವಲ್ಪ ವೀಡಿಯೋಸ್ ಆ್ಯಂಡ್ ಫೋಟೋಸ್ನ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ವಾಪಸ್. ಅಪ್ಕಮಿಂಗ್ ವೀಡಿಯೋಸಲ್ಲಿ ರಿಸೆಪ್ಷನ್ ಆ್ಯಂಡ್ ಮುಹೂರ್ತಮ್ ವೀಡಿಯೋಸು ಕೂಡ ನೋಡ್ತೀರಾ ನೀವು. ಈ ವಿಡಿಯೋ ಇಷ್ಟ ಆಗಿದೆ ಅಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಟಾಟಾ.